ಪ್ರಭುಪಾದರು ಹೇಳ್ತಾರೆ, ನಾವು ಭಕ್ತಿ ಸೇವೆ ಮಾಡೋದ್ರಿಂದ ಅದರಿಂದ ನಾವೇನು ಆಶಿಸಬಾರ್ದು ಅಂತ. ಸಾಮಾನ್ಯವಾಗಿ ನಾವು ಭೌತಿಕ ಜೀವನದಲ್ಲಿ ಏನಾದ್ರೂ ಒಂದು ಕೆಲಸ ಮಾಡಿದ್ರೆ ಆ ಮಾಡಿರೋ ಅಂಥ ಕೆಲಸಕ್ಕೆ ಏನ್ ಪ್ರತಿಫಲ ಬರುತ್ತೆ ಅನ್ನೋ ಆ ಪ್ರತಿಫಲನ ನಾವು ದೃಷ್ಟಿಯಲ್ಲಿ ಇಟ್ಕೊಂಡು ನಾವು ಒಂದು ಕೆಲಸವನ್ನ ಮಾಡ್ತೀವಿ. ಉದಾಹರಣೆಗೆ, ನಾನು ನೌಕರಿ ಮಾಡಿದ್ರೆ ನನಗೆ ಸಂಬಳ ಬರಬೇಕು, ನಾನೊಂದು ಬಿಸ್ನೆಸ್ ಓಪನ್ ಮಾಡಿದ್ರೆ ಅದರಿಂದ ನನಗೆ ಹಣ ಸಂಪಾದನೆ ಆಗ್ಬೇಕು, ನಾನು ಚೆನ್ನಾಗಿ ಓದಿದ್ರೆ ನನ್ಗೊಂದು ಚೆನ್ನಾಗಿರುವಂಥ ಕೆಲಸ ಸಿಗುತ್ತೆ, ನಾನು ನನ್ನ ಮಗಳಿಗೆ ನನ್ನ ಮಗನಿಗೆ ಸಂಬಂಧ ಹುಡುಕ್ತಾ ಇದ್ದೀನಿ, ಅವ್ರ ಜೀವನದಲ್ಲಿ ಅವ್ರು ಚೆನ್ನಾಗಿರ್ತಾರೆ ಅನ್ನೋ ಪ್ರತಿಫಲನ ಆಶಿಸ್ತೀವಿ. ಸೊ ಏನೇ ಕೆಲಸ ಮಾಡಿದ್ರು ಭೌತಿಕ ಪ್ರಪಂಚದಲ್ಲಿ, ಭೌತಿಕ ಜೀವನದಲ್ಲಿ, ನಮ್ಮ ಜೀವನದಲ್ಲಿ ಅದರಿಂದ ಏನೋ ಒಂದು ಪ್ರತಿಫಲನ ನಾವು ಬಯಸ್ತೀವಿ, ಪ್ರತಿಫಲನ ಆಶಿಸ್ತೀವಿ. ಆದ್ರೆ ಭಕ್ತಿ ಸೇವೆಯನ್ನ ಮಾಡುವಾಗ ಇಂತಹ ಯಾವುದೇ ಒಂದು ಭೌತಿಕವಾಗಿರುವಂತಹ ಬಯಕೆಗಳು ಇರಬಾರ್ದಂತೆ. ಭಕ್ತಿ ಸೇವೆ ಮಾಡುವಂಥವ್ರು, ಭಕ್ತಿ ಸೇವೆ ಮಾಡುವಂಥ ಭಕ್ತರಿಗೆ ನನ್ಗೆ ಈವನ್ ಮುಕ್ತಿ ಬೇಕು ಅನ್ನೋ ಒಂದು ಬಯಕೆ ಕೂಡ ಇರಬಾರ್ದಂತೆ. ಅದು ಕೂಡ ಒಂದು ರೀತಿಯಾಗಿರುವಂಥ ಇಂದ್ರಿಯ ಭೋಗಗಳಂತೆ, ಇಂದ್ರಿಯ ತೃಪ್ತಿಯಂತೆ. ನನಗೆ ಮುಕ್ತಿ ಬೇಕು ಅಂತ ಭಕ್ತಿ ಸೇವೆ ಮಾಡೋದು ಕೂಡ ಪ್ರಭುಪಾದರು ಹೇಳ್ತಾರೆ. ಇಲ್ಲ ಅಂತ ಹೇಳಿದ್ರೆ ನಾನು ಈ ಭೌತಿಕ ಪ್ರಪಂಚದಲ್ಲಿ ತುಂಬಾ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀನಿ, ನಾನು ಈ ಭೌತಿಕ ಬಂಧನದಿಂದ ಬಿಡುಗಡೆ ಆಗ್ಬೇಕಪ್ಪ ಅನ್ನೋ ಒಂದು ಸ್ವಾರ್ಥದಿಂದ ಭಕ್ತಿ ಸೇವೆಯನ್ನು ಕೂಡ ಮಾಡಬಾರ್ದಂತೆ. ಯೋಗಿಗಳು, ಜ್ಞಾನಿಗಳು ಅವರೆಲ್ಲ ಈ ಭೌತಿಕ ಬಾಧೆಗಳಲ್ಲಿ ನಾವು ಬಿದೋಗ್ಬಿಟ್ಟಿದೀವಿ, ಇದರಿಂದ ನಾವು ತಪ್ಪಿಸ್ಕೊಂಡ್ಬಿಡ್ಬೇಕು ಅಂತ ಹೇಳಿ ಅವರು ಸ್ವಾರ್ಥದಿಂದ ಆ ಒಂದು ಜ್ಞಾನದ ಪ್ರಕ್ರಿಯೆಯನ್ನ, ಅವ್ರ ಮೆಡಿಟೇಷನ್, ಅವ್ರ ಧ್ಯಾನದ ಪ್ರಕ್ರಿಯೆಯನ್ನ ಮಾಡ್ತಾರೆ. ಆದ್ರೆ ಭಕ್ತಿ ಸೇವೆಯಲ್ಲಿ ಇಂಥ ಆಸೆಗಳು ಏನು ಇರೋದಿಲ್ಲ. ಭಕ್ತಿ ಸೇವೆಯಲ್ಲಿ ಕೇವಲ ಪ್ರೀತಿ ಇರುತ್ತೆ. ನಾನು ಈ ಭಕ್ತಿ ಸೇವೆಯನ್ನ ಮಾಡೋದ್ರಿಂದ ನನಗೆ ಈ ರೀತಿಯಾಗಿರುವಂಥ ಲಾಭಗಳು ಬರುತ್ತೆ ಅನ್ನೋದು ಏನು ಇರೋದಿಲ್ಲ. ಅರ್ಥ ಆಯ್ತಾ? ಅದಕ್ಕೆ ಚೈತನ್ಯ ಮಹಾಪ್ರಭು ಹೇಳ್ತಾರೆ, ಏನಂತ ಹೇಳ್ತಾರೆ? ನ ಧನಂ ನ ಜನಂ ನ ಸುಂದರಿಂ ಕವಿತಾಂ ವಾ ಜಗದೀಶ ಕಾಮಯೇ ಮಮ ಜನ್ಮನಿ ಜನ್ಮನೀಶ್ವರೇ ಭವತಾದ್ ಭಕ್ತಿ ರಹೈತುಕಿ ತ್ವಯಿ. ಚೈತನ್ಯ ಮಹಾಪ್ರಭು ಹೇಳ್ತಾ ಇದ್ದಾರೆ, ಓ ಜಗದೀಶ, ಓ ಕೃಷ್ಣ, ನನಗೆ ಈ ಭಕ್ತಿ ಸೇವೆ ಮಾಡೋದ್ರಿಂದ ನನಗೆ ಶ್ರೀಮಂತಿಕೆ ಬರೋದು ಬೇಡ, ಇಲ್ಲ ಅಂದ್ರೆ ನನ್ನ ಹಿಂದೆ ಜನಗಳು ಕೂಡ ನನಗೆ ಅವಶ್ಯಕತೆ ಇಲ್ಲ. ಓ, ಇವರು ದೊಡ್ಡವರು, ಇವರು ಒಳ್ಳೆ ಭಕ್ತರು, ಇವರು ಜ್ಞಾನಿಗಳು, ಸ್ವಾಮಿಗಳು, ಇದು ಕೂಡ ನನಗೆ ಬೇಡ. ನ ಸುಂದರಿಂ, ನನಗೆ ಸುಂದರವಾಗಿರುವಂತ ಸ್ತ್ರೀಯರು ಬೇಡ. ಕವಿತಾಂಬ ಜಗದೀಶ ಕಾಮಯ್ಯ. ಕವಿತಾಮ್ ಅಂದ್ರೆ ಏನ್ ಗೊತ್ತಾ? ಒಂದು ಒಳ್ಳೆ ಹೆಂಡತಿ ಬೇಡ ನನ್ಗೆ. ಹಾಗಾದ್ರೆ ಏನ್ ಬೇಕು ನನ್ಗೆ? ಏನ್ ಬೇಕು ಅಂದ್ರೆ ಮಮ ಜನ್ಮನಿ ಜನ್ಮನೀಶ್ವರೇ, ಅಂದ್ರೆ ಜನ್ಮ ಆದ್ಮೇಲೆ ಜನ್ಮ, ಜನ್ಮ ಆದ್ಮೇಲೆ ಜನ್ಮ, ನನಗೆ ಇದು ಕೂಡ ಬೇಡ, ಏನೋ ಮುಕ್ತಿ ಕೂಡ ಬೇಡ. ಅರ್ಥ ಆಯ್ತಾ? ಒಂದ್ ನಿಮಿಷ ಇರಿ. ಮಮ ಜನ್ಮನಿ ಜನ್ಮನೀಶ್ವರೇ ಭವತಾ ಭಕ್ತಿ ರಹೇತು ಕೀತೊಯಿ. ಹಾ, ನನ್ಗೆ ಇದು ಯಾವ್ದು ಬೇಡ. ನನ್ಗೆ ಇನ್ನೇನ್ ಬೇಕು? ನನ್ಗೆ ಇನ್ನೇನ್ ಬೇಕು ಅಂದ್ರೆ, ನಾನು ಯಾವಾಗ್ಲೂ ನಿನ್ನ ಮರಿಬಾರ್ದು, ಯಾವಾಗೂ ನಿನ್ನ ಭಜನೆ ಮಾಡ್ತಾ ಇರ್ಬೇಕು, ನಿನ್ನ ಭಕ್ತರ ಸಂಘದಲ್ಲಿ ಇರ್ಬೇಕು, ಇಷ್ಟೇ ನಾನು ಕೇಳೋದು. ಇದು ಚೈತನ್ಯ ಮಹಾಪ್ರಭು ಹೇಳ್ತಾ ಇದ್ದಾರೆ. ಕೆಲವು ಸಲ ಏನಾಗುತ್ತೆ, ನಮ್ಗೆ ತುಂಬಾ ಮರುವು, ನಾವು ಮರ್ತು ಹೋಗ್ತಾ ಇರ್ತೀವಿ. ಈ ಭೌತಿಕ ಜೀವನದಲ್ಲಿ ಬಿದ್ದು ನಮ್ಗೆ ಪ್ರತಿದಿನ ಇರುವಂತ ಬಾಧೆಗಳಲ್ಲಿ ನಾವು ಕೃಷ್ಣನನ್ನ ಮರ್ತೋಗ್ತಾ ಇರ್ತೀವಿ. ಸೊ ನಾವು ಮರ್ತೋಗಿರುವಂತ ಕೃಷ್ಣನನ್ನ ನೆನಪು ಮಾಡಿಸ್ಕೊಡೋದಕ್ಕೆ ಭಕ್ತರು ನಮ್ಮ ಜೀವನದಲ್ಲಿ ಬರ್ತಾರೆ. ಸೊ ಅದಕ್ಕೆ ಮಹಾಪ್ರಭು ಕೇಳ್ತಾ ಇದ್ದಾರೆ, ನಾನೇನಾದ್ರೂ ನಿನ್ನನ್ನ ಮರ್ತೋಗ್ಬಿಡ್ತೀನೇನೋ? ಸೊ ನಾನು ಎಂತಹ ಸ್ಥಿತಿಯಲ್ಲಿದ್ರು ನಾನ್ ನಿನ್ನ ಮರಿಬಾರ್ದು, ನಿನ್ನ ಭಜನೆ ನಿನ್ನ ಸಂಕೀರ್ತನೆ ಯಾವಾಗಲೂ ಮಾಡ್ತಾ ಇರ್ಬೇಕು. ಅಂತಹ ಒಂದು ವರ ಕೊಡು, ಬೇರೆ ಇನ್ನೇನ್ ನನ್ಗೆ ಬೇಕಾಗಿಲ್ಲ. ಅರ್ಥ ಆಯ್ತಾ? ಸಾಮಾನ್ಯವಾಗಿ ಏನಾಗುತ್ತೆ, ಈ ಭೌತಿಕ ಆಸೆಗಳು ಹೇಗಿರುತ್ತೆ ಅಂದ್ರೆ, ನನ್ನ ಹತ್ರ 100 ರೂಪಾಯಿ ಇದ್ರೆ 1000 ರೂಪಾಯಿ ಬೇಕು ಅನ್ಸುತ್ತೆ. 1000 ರೂಪಾಯಿ ಬಂದಿದ್ದಾದ್ಮೇಲೆ ಒಂದಷ್ಟು ಸಾವಿರಗಳು ಬೇಕು ಅನ್ಸುತ್ತೆ. ಒಂದಷ್ಟು ಸಾವಿರಗಳು ಬಂದಿದ್ದಾದ್ಮೇಲೆ ಲಕ್ಷ ಬೇಕು ಅನ್ಸುತ್ತೆ. ಒಂದಷ್ಟು ಲಕ್ಷ ಬಂದಿದ್ದಾದ್ಮೇಲೆ ಅಷ್ಟು ಲಕ್ಷಗಳು ಬೇಕು ಅನ್ಸುತ್ತೆ. ಸೊ ಇದಕ್ಕೆ ಕೊನೆ ಅನ್ನೋದೇ ಇರಲ್ಲ.
ಆದ್ರೆ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ಏನಂತ ಹೇಳ್ತಾನೆ ಅಂದ್ರೆ, ಯಂ ಲಬ್ಧ್ವಾ ಚಾಪರಂ ಲಾಭಂ ಮನ್ಯತೆ ನಾಧಿಕಂ ತತಃ ಅಂತ. ಸಾಮಾನ್ಯವಾಗಿ ಭೌತಿಕ ಬಯಕೆಗಳು, ಭೌತಿಕ ಆಸೆಗಳಿಗೆ ಕೊನೆ ಅನ್ನೋದೇ ಇರಲ್ಲ. ಇನ್ನು ಬೇಕು, ಇನ್ನು ಬೇಕು, ಇದಕ್ಕಿಂತ ಚೆನ್ನಾಗಿರೋದು ಬೇಕು, ಇದಕ್ಕಿಂತ ಚೆನ್ನಾಗಿರೋದು ಬೇಕು, ಅದು ಬೇಕು, ಇದು ಬೇಕು ಅಂತ ಹೋಗ್ತಾನೆ ಇರುತ್ತೆ ಆಸೆಗಳು. ಅರ್ಥ ಆಯ್ತಾ? ಆದ್ರೆ ಭಕ್ತಿ ಸೇವೆಯಲ್ಲಿ ಏನಾಗುತ್ತೆ ಅಂದ್ರೆ, ಯಾರಾದ್ರೂ ಒಬ್ರು ಭಕ್ತಿ ಸೇವೆಯಲ್ಲಿರುವಂತ, ಕೃಷ್ಣನ ಭಕ್ತಿ ಸೇವೆಯಲ್ಲಿರುವಂತ ರುಚಿಯನ್ನ ಒಂದ್ಸಲ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತಂತೆ ಏನಂತ ಅಂದ್ರೆ, ಇಡೀ ಸೃಷ್ಟಿಯಲ್ಲಿ ಈ ಕೃಷ್ಣನ ಭಕ್ತಿ ಸೇವೆಗೆ ಮಿಂಚಿರೋ ಅಂಥದ್ದು ಯಾವುದೂ ಇಲ್ಲ ಅಂತ. ಇದಕ್ ಮಿಂಚಿರೋದು ಯಾವುದೂ ಇಲ್ಲ. ಯಂ ಲಬ್ಧ್ವಾ ಚಾಪರಂ ಲಾಭಂ ಮನ್ಯತೆ ನಾಧಿಕಂ ತತಃ ಯಸ್ಮಿನ್ ಸ್ಥಿತೋ ಗುರುನಾಪಿ ದುಃಖೇನ ಚ ದುಃಖೇನ ನಾ ವಿಚಾಲ್ಯತೆ. ಅರ್ಥ ಆಯ್ತಾ? ಸೊ ನಾವ್ ಯಾವಾಗ ಒಂದು ಭಕ್ತಿಯ, ಕೃಷ್ಣನ ಭಕ್ತಿ ಸೇವೆಯಲ್ಲಿ ಚೆನ್ನಾಗಿ ನಾವು ನೆಲೆಗೊಳ್ತೀವಿ, ಆವಾಗ ನಮ್ಮ ಜೀವನದಲ್ಲಿ ನಮಗೆ ಎಂತಹ ಕಷ್ಟ ಬಂದ್ರೂ ಕೂಡ ನಮ್ಮ ಭಕ್ತಿ ಸೇವೆ ಅನ್ನೋದು ಅಲ್ಗಾಡಲ್ಲ. ಅರ್ಥ ಆಯ್ತಾ? ಸೊ ಇದಕ್ಕೆ ಪ್ರಹ್ಲಾದ್ ಮಹಾರಾಜರು ಉದಾಹರಣೆ ಕೊಡ್ತಾರೆ. ಪ್ರಹ್ಲಾದ್ ಮಹಾರಾಜರು ನೋಡಿ, ಅವ್ರ ತಂದೆ ಬಂದು, ಹೇ ಮೂರ್ಖ, ನೀನು ನಾರಾಯಣನ ನಾಮ ಜಪ ಮಾಡ್ತಾ ಇದೀಯಾ? ಯಾರ ನಾರಾಯಣ, ಯಾರ ದೇವ್ರು? ನನ್ನ ಹೆಸರು ಜಪ ಮಾಡು, ಹಿರಣ್ಯಕಶಿಪು ಅಂತ ಜಪ ಮಾಡು. ಇಲ್ಲ ಅಂತ ಹೇಳಿದ್ರೆ ನಿನ್ನನ್ನ ನಾನು ಎತ್ತಿ ಬೆಂಕಿಯಲ್ಲಿ ಹಾಕ್ಬಿಡ್ತೀನಿ. ನೋಡು, ಎಲ್ಲ ದೇವಾನ್ ದೇವತೆಗಳು ನನಗ್ ಭಯ ಬೀಳ್ತಾ ಇದ್ದಾರೆ, ಆದ್ರೆ ನೀನ್ ಮಾತ್ರ ವಿಷ್ಣುವಿನ ನಾಮ ಜಪ ಮಾಡ್ತೀಯ ನೀನು. ಅವಾಗ ಪ್ರಹ್ಲಾದ್ ಮಹಾರಾಜರು ಹೇಳಿದ್ರಂತೆ, ಏನಂತ ಅಂದ್ರೆ, ತಂದೆ ನೀನು ಮಾತಾಡ್ತಾ ಇದೀಯ, ನಾನು ಮಾತಾಡ್ತಾ ಇದ್ದೀನಿ, ನಾವಿಬ್ರು ನಾರಾಯಣನ ಕೃಪೆಯಿಂದ ಮಾತಾಡ್ತಾ ಇದ್ದೀವಿ. ಅರ್ಥ ಆಯ್ತಾ? ಅವ್ರ ತಂದೆ ಹೇಳಿದ್ರಂತೆ, ನನಗೆ ಯಾರ ಕೃಪೆನೂ ಯಾರು ಇದು ಬೇಕಾಗಿಲ್ಲ ಅಂತ. ಅರ್ಥ ಆಯ್ತಾ? ಸೊ ಪ್ರಹ್ಲಾದ್ ಮಹಾರಾಜರು ಭಯ ಬೀಳ್ತಾ ಇರ್ಲಿಲ್ವಂತೆ. ಸೊ ಒಂದು ಶುದ್ಧ ಭಕ್ತನ ಲಕ್ಷಣ ಇದು. ಅಂದ್ರೆ ಎಂತಹ ಒಂದು ಪರಿಸ್ಥಿತಿಯಲ್ಲಿದ್ರೂ ಕೂಡ ಅವರು ಅಲ್ಗಾಡಲ್ಲ. ಎಂ ಲಬ್ಧ್ವ.
ಸೊ ಈ ಕೃಷ್ಣ ಪ್ರಜ್ಞೆಯನ್ನ ನಾವು ಅಭ್ಯಾಸ ಮಾಡೋದ್ರಿಂದ ಇಂತಹ ಯಂ ಲಬ್ಧ್ವಾ ಚಾಪರಂ ಲಾಭಂ ಅಂದ್ರೆ ನಾವು ಎಂತಹ ಒಂದು ಪರಿಸ್ಥಿತಿಯಲ್ಲಿದ್ರೂ ಕೂಡ ಭಗವಂತನ ಭಕ್ತಿ ಸೇವೆಯನ್ನ ಬಿಡದೆ, ನಾವು ಅಲುಗಾಡದೆ ಭಕ್ತಿ ಸೇವೆಯನ್ನ ಮಾಡಿ ನಾವು ನಮ್ಮ ಒಂದು ಜೀವನವನ್ನ ಸಾರ್ಥಕ ಮಾಡಿಕೊಳ್ಳುವಂತಹ ಶಕ್ತಿ ಈ ಭಕ್ತಿ ಸೇವೆ ನಮಗ್ ಕೊಡುತ್ತೆ. ಅಂತಹ ಶಕ್ತಿ ಕೊಡುತ್ತೆ. ಮುಖ್ಯವಾಗಿ ಭಗವಂತನ ನಾಮ ಆ ಶಕ್ತಿಯನ್ನ ಕೊಡುತ್ತೆ ನಮ್ಗೆ. ಸಾಮಾನ್ಯವಾಗಿ ನೋಡಿ, ಈ ಸೈಲೆಂಟ್ ಮೆಡಿಟೇಷನ್ ಇದೆಲ್ಲ ಮಾಡ್ತಾರಲ್ಲ ತುಂಬಾ ಜನ, ಅವ್ರಿಗೆ ಏನಾದ್ರೂ ಒಂದು ಹೆಚ್ಚು ಕಡಿಮೆ ಆಗಿದ್ರೆ ಮೆಡಿಟೇಟ್ ಮಾಡೋಕ್ಕಾಗಲ್ಲ, ಧ್ಯಾನ ಮಾಡೋಕ್ಕಾಗಲ್ಲ, ಅದೇ ಯೋಚನೆಗಳು ರಭಸವಾಗಿ ಬರ್ತಾ ಇರುತ್ತೆ, ಅವ್ರ ಕೈಲಿ ಮಾಡೋಕ್ಕಾಗಲ್ಲ, ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ. ಅದೇ ಹರೇ ಕೃಷ್ಣ ಮಹಾಮಂತ್ರ ಭಕ್ತ ಏನ್ ಮಾಡ್ತಾನೆ? ಭಕ್ತ ಏನ್ ಮಾಡ್ತಾನೆ ಅಂದ್ರೆ, ಭಗವಂತ ನನ್ಗೆ ಈ ಕಷ್ಟ ಕೊಟ್ಟಿದ್ದಾರೆ ಅಂದ್ರೆ ಏನೋ ಒಂದು ಕಾರಣ ಇರುತ್ತೆ. ಸೊ ಭಗವಂತನ ಆಶ್ರಯವನ್ನ ತಗೊಳ್ಳೋಣ ಈ ಒಂದು ಸಮಸ್ಯೆಯಿಂದ ಹೊರಗೆ ಬರೋದಕ್ಕೆ ಅಂತ ಹೇಳಿ, ಕಷ್ಟ ಜಾಸ್ತಿ ಬಂದಷ್ಟು ಕೃಷ್ಣನ ಆಶ್ರಯವನ್ನ ಪಡಿತಾನೆ. ಕೃಷ್ಣನ ಆಶ್ರಯವನ್ನ ಜಾಸ್ತಿ ಪಡೆದಷ್ಟು ಭಗವಂತನ ನಾಮದ ಮೇಲೆ ಇರುವಂತ ಒಂದು ಅವಲಂಬಿಕೆ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಸೊ ಭಕ್ತರಿಗೆ ಕಷ್ಟ ಬಂದಾಗ ಉಲ್ಟಾ ಕೆಲಸ ಮಾಡುತ್ತೆ. ಅವ್ರು ಇನ್ನೂ ಚೆನ್ನಾಗಿ ಭಕ್ತಿ ಸೇವೆ ಮಾಡ್ತಾರೆ, ಇನ್ನೂ ಚೆನ್ನಾಗಿ ಕೃಷ್ಣನ ಪಾದಗಳನ್ನ ಗಟ್ಟಿಯಾಗಿ ಇಟ್ಕೊಳ್ತಾರೆ. ನಮಗ್ ಕಷ್ಟ ಬಂದಾಗ ನಾವು ಈ ತರ ಆಗ್ತಾ ಇಲ್ಲ ಅಂದ್ರೆ ನಾವಿನ್ನ ಸಿದ್ಧಾಂತನ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಅಂತ. ನಮಗ್ ಕಷ್ಟ ಬಂದಾಗ ಅಯ್ಯೋ ಕೃಷ್ಣ ಯಾಕೆ ಕೊಟ್ಬಿಟ್ಟ, ನಾನು ಜಪ ಮಾಡ್ತಾ ಇದ್ದೀನಿ, ನಾನು ಅದ್ ಮಾಡ್ತಾ ಇದ್ದೀನಿ, ಇದ್ ಮಾಡ್ತಾ ಇದ್ದೀನಿ, ಆದ್ರೂನು ಯಾಕೆ ಇಷ್ಟು ಕಷ್ಟ ಕೊಟ್ಬಿಟ್ಟ ಕೃಷ್ಣ ಅಂದ್ರೆ ನಾವಿನ್ನ ಸಿದ್ಧಾಂತನ ಅರ್ಥ ಮಾಡ್ಕೊಂಡಿಲ್ಲ ಸರಿಯಾಗಿ. ಅದೇ ನಮ್ ಕಷ್ಟ ಬಂದಾಗ ನಾನು ಇನ್ನೂ ಚೆನ್ನಾಗಿ ಜಪ ಮಾಡ್ತಾ ಇದ್ದೀನಿ, ಇನ್ನೂ ಚೆನ್ನಾಗಿ ಕೃಷ್ಣನ ಆಶ್ರಯವನ್ನ ಪಡಿತಾ ಇದ್ದೀನಿ ಅಂತ ಹೇಳಿದ್ರೆ, ಓ ನಮಗ್ ಸಿದ್ಧಾಂತ ಸರಿಯಾಗಿ ಅರ್ಥ ಆಗಿದೆ ಅಂತ. ಸೊ ಹಂಗಾಗಿ ನಾವು ಭಕ್ತಿ ಸೇವೆ ಮಾಡುವಾಗ ನಾವೇನೋ ನಮ್ಮ ಚೆನ್ನಾಗಿ ನಾವು ಚೆನ್ನಾಗಿ ಹಣ ಬರಬೇಕು, ಚೆನ್ನಾಗಿರುವಂತ ಹೆಂಡತಿ ಮಕ್ಕಳು ಬರಬೇಕು, ನಮ್ಗೆ ಒಂದೊಳ್ಳೆ ಮನೆ ಬರಬೇಕು, ಆರೋಗ್ಯ ಬರಬೇಕು ಅಂತ ನಾವು ಭಕ್ತಿ ಸೇವೆ ಮಾಡೋ ಅವಶ್ಯಕತೆ ಇಲ್ಲ. ನಾವು ಭಕ್ತಿ ಸೇವೆನ ಅದಕ್ಕೋಸ್ಕರ ಅಲ್ಲ ಮಾಡೋದು. ಅರ್ಥ ಆಯ್ತಾ? ಇಲ್ಲಿ ಪ್ರಭುಪಾದರು ಒಂದು ಮಾತನ್ನ ಹೇಳ್ತಾರೆ. ಏನಂತ ಹೇಳಿದ್ರೆ, ಏನದು, ತುಂಬಾ ಜನ ಹೇಳ್ತಾರೆ ಈ ಮಾತನ್ನ, ನೀವು ಧ್ಯಾನ ಮಾಡಿ ಆಸೆನೇ ಇಟ್ಕೋಬೇಡಿ. ಆಸೆ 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 ಯಾಕೆ ಇಟ್ಕೊಂತೀರಾ? ನಾವು ಆಸೆ ಇಟ್ಕೊಳ್ಳೋಂಥ ಅವಶ್ಯಕತೆನೇ ಇಲ್ಲ. ನೀವು ಧ್ಯಾನ ಮಾಡ್ತಾ ಇದ್ರೆ ನಿಮ್ಗೆ ಆಸೆಗಳೇ ಹೋಗ್ಬಿಡುತ್ತೆ ಅಂತ. ಇದು ಪಕ್ಕ ಸುಳ್ಳು. ನಾವು ಆಸೆಗಳಿಲ್ಲದೆ ಬದುಕಕ್ಕಾಗಲ್ಲ. ನಾನು ಎಷ್ಟೊಂದು ಜನ ಹತ್ರ ನೋಡಿದ್ದೀನಿ. ನಾನು ತುಂಬಾ ಈ ಆರೋಗ್ಯದ ವಿಚಾರಕ್ಕೆ ಸಂಬಂಧಪಟ್ಟಿರುವಂತ ಜಾಸ್ತಿ ಕಮ್ಯುನಿಟೀಸಲ್ಲೆಲ್ಲ ನಾನು ಕೆಲವು ಕಾಲ್ಸ್ ಎಲ್ಲ ಅಟೆಂಡ್ ಮಾಡ್ತೀನಿ. ಅಲ್ಲಿ ಹೇಳ್ತಾರೆ ಇವೆಲ್ಲ ಎಲ್ಲ ಬೋಗಸ್ ಫಿಲಾಸಫಿ, ಇದೆಲ್ಲ ಪಕ್ಕಾ ಬೋಗಸ್ ಫಿಲಾಸಫಿ. ಆಸೆನೇ ಇಟ್ಕೋಬಾರ್ದಂತೆ. ಆಸೆ ಬರ್ತಾ ಇರುತ್ತೆ, ಅದಷ್ಟಕ್ಕದೇ ಹೋಗ್ತಾ ಇರುತ್ತೆ. ಹೋಗ್ತಾ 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 ಆಸೆನೇ ಪಡಬೇಡಿ, ಶಾಂತವಾಗಿರಿ, ಸಮಾಧಾನವಾಗಿರಿ ಜೀವನದಲ್ಲಿ, ಧ್ಯಾನ ಮಾಡಿ. ಆದ್ರೆ ನಿಜಾಂಶ ಏನಂದ್ರೆ ಆಸೆ ಇಲ್ಲದೆ ನಾವು ಬದುಕಕ್ಕಾಗಲ್ಲ. ಸೊ ಪ್ರಭುಪಾದರು ಏನ್ ಹೇಳ್ತಾರೆ, ಭಗವದ್ಗೀತೆ ಏನ್ ಹೇಳುತ್ತೆ ಅಂದ್ರೆ, ನಾವು ಆಸೆಯನ್ನ ನಿಲ್ಲಿಸಬಾರ್ದು, ಆಸೆಯನ್ನ ಪಡಬೇಕು. ಆದ್ರೆ ಏನ್ ಆಸೆಯನ್ನ ಪಡಬೇಕು? ಭೌತಿಕವಾಗಿರುವಂತ ಆಸೆಯನ್ನಲ್ಲ. ನನ್ನ ಆಸೆ ಏನಾಗಿರ್ಬೇಕು ಅಂದ್ರೆ, ನಾನು ಕೃಷ್ಣನನ್ನ ಮರಿಬಾರ್ದು, ನಾನು ಯಾವಾಗೂ ಕೃಷ್ಣನನ್ನ ನೆನಪಿನಲ್ಲಿ ಇಟ್ಕೋಬೇಕು, ಯಾವಾಗೂ ಕೃಷ್ಣನ ನಾಮದ ಭಜನೆ ಮಾಡ್ಬೇಕು, ನಾನು ಕೃಷ್ಣನ ಸೇವಕನಾಗ್ಬೇಕು, ಇಂತಹ ಆಸೆ ಇರಬೇಕು. ಅಂದ್ರೆ ನಾವು ಆಸೆಯನ್ನ ಬಿಡಬಾರ್ದು, ಆದ್ರೆ ಆ ಭೌತಿಕವಾಗಿರುವಂತ ಆಸೆಯನ್ನ ಆಧ್ಯಾತ್ಮಿಕವಾಗಿರುವಂತ ಆಸೆಯಾಗಿ ಪರಿವರ್ತನೆ ಮಾಡ್ಕೋಬೇಕು. ಆಸೆಯನ್ನ ಬಿಡೋದು ಅಂದ್ರೆ ಭೌತಿಕವಾಗಿರುವಂತ ಆಸೆಯನ್ನ ಬಿಟ್ಟು ಕೃಷ್ಣನ ಸೇವೆ ಮಾಡ್ಬೇಕು, ಕೃಷ್ಣನನ್ನ ನೆನ್ಪಿಟ್ಕೋಬೇಕು, ಕೃಷ್ಣನ ಭಜನೆ ಮಾಡ್ಬೇಕು ಅನ್ನೋ ಆಸೆಗಳನ್ನ ಬೆಳೆಸ್ಕೊಳ್ಳೋದು ಅಂತ ಅರ್ಥ. ಆಸೆಯನ್ನ ಬಿಡೋಕ್ಕಾಗಲ್ಲ. ಯಾಕೆಂದ್ರೆ ಆಸೆ ಅನ್ನೋದು ನಮ್ಮ ಆತ್ಮದ ಜೊತೆ ಸಂಬಂಧಪಟ್ಟಿರುವಂಥದ್ದು. ಸೊ ನಮ್ಮ ಆತ್ಮಕ್ಕೆ ಆಸೆ ಆಸೆ ಇದ್ದೇ ಇರುತ್ತೆ. ಆದ್ರೆ ಆ ಆಸೆ ಈಗ ಈ ಭೌತಿಕವಾಗಿರುವಂಥ ಮನಸ್ಸು, ಬುದ್ಧಿ, ಇಂದ್ರಿಯಗಳ ಪ್ರಭಾವದಿಂದ ಆ ಆಸೆ ಅನ್ನೋದು ಭೌತಿಕವಾಗಿ ಹೊರಗೆ ಬರ್ತಾ ಇದೆ. ಈಗ ನಾವೇನ್ ಮಾಡ್ಬೇಕು? ಅದನ್ನ ಆಧ್ಯಾತ್ಮಿಕವಾಗಿ ಹೊರಗೆ ಬರ್ಸ್ಬೇಕು. ಅರ್ಥ ಆಯ್ತಾ? ಹಂಗೆ. ಯಾಕೆಂದ್ರೆ ನಾವೆಲ್ಲ ಕೃಷ್ಣನ ಅಂಕಿ ಅಂಶಗಳು, ಕೃಷ್ಣನ ಅಂಶಗಳು, ನಾವು ಕೃಷ್ಣನ ಮಕ್ಕಳು. ಸೊ ನಮಗೆ ನಮ್ಮ ತಂದೆಯ ಕಡೆಗೆ ನೈಜವಾಗಿರುವಂತ ಸಂಬಂಧ ಇರುತ್ತೆ. ನಮ್ಮ ತಂದೆಯನ್ನ ನೋಡ್ಬೇಕು, ನಮ್ಮ ತಂದೆಗೆ ಸೇವೆ ಮಾಡ್ಬೇಕು ಅನ್ನೋ ನೈಜವಾಗಿರುವಂತ ಆಸೆ ಇರುತ್ತೆ. ಆ ಆಸೆನ ಯಾರು ಹೋಗ್ಲಾಡ್ಸಕ್ಕಾಗಲ್ಲ. ಅರ್ಥ ಆಯ್ತಾ? ಸೊ ಆ ಆಸೆನ ನಾವು ಏನ್ ಮಾಡ್ಬೇಕು? ಬೆಳೆಸ್ಕೋಬೇಕು. ಕೃಷ್ಣನ ಸೇವೆ ಮಾಡ್ಬೇಕು, ಕೃಷ್ಣನ ಭಕ್ತರ ಸೇವೆ ಮಾಡ್ಬೇಕು, ಭಗವದ್ಗೀತೆ ಓದ್ಬೇಕು, ಭಗವಂತನ ನಾಮ ಜಪ ಮಾಡ್ಬೇಕು ಅನ್ನೋ ಆಸೆಯನ್ನ ಬೆಳೆಸ್ಕೋಬೇಕು.
ಅರ್ಥ ಆಯ್ತಾ? ಸೊ ಹಂಗೆ ನಮ್ಮ ಜೀವನದಲ್ಲಿ ನಾವೇನಾದ್ರೂ ಏನಾದ್ರೂ ಪಡ್ಕೋಬೇಕು ಅಂತ ನಾವು ಆಸೆ ಬೀಳೋದಾದ್ರೆ ಕೃಷ್ಣನನ್ನ ಪಡ್ಕೋಬೇಕು ಅನ್ನೋ ಆಸೆಯನ್ನ ಇಟ್ಕೋಬೇಕು ನಾವು. ಅರ್ಥ ಆಯ್ತಾ? ಸೊ ಈ ಕೃಷ್ಣನನ್ನ ಪಡ್ಕೋಬೇಕು ಅಂತ ಆಸೆ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ರೆ ಏನಾಗುತ್ತೆ? ನಮ್ಗೆ ಕೃಷ್ಣನ ಮೇಲೆ ಪ್ರೀತಿ ಬರುತ್ತೆ. ನಮ್ಮ ಹೃದಯದಲ್ಲಿ ಕೃಷ್ಣನ ಮೇಲೆ ಪ್ರೀತಿ ಬರುತ್ತೆ. ಆ ಪ್ರೀತಿ ಬಂದಾಗ ಭಕ್ತಿ ಸೇವೆ ಅನ್ನೋದೇನು ಅಂತ ನಮ್ಗೆ ಅರ್ಥ ಆಗುತ್ತೆ. ಅಲಗಾಡ್ಸ್ಬಿಡುತ್ತೆ ನಮ್ಮನ್ನ. ನಾವು ಎಲ್ಲೂ ಕಂಡಿರದೇ ಇರುವಂತಹ, ಕಾಣದೇ ಇರುವಂತಹ, ಅನುಭವ ಮಾಡದೇ ಇರುವಂತಹ ಒಂದು ಅನುಭವವನ್ನ ಕೊಡುತ್ತೆ. ಇಷ್ಟು ಸಾಕು. ಒಂದು ಸಾಸಿವೆ ಕಾಳನ್ನ ತಗೊಂಡು 1000 ಭಾಗಗಳಾಗಿ ನಾವು ವಿಂಗಡಿಸಿ ಅದರ ಒಂದು ಭಾಗದಷ್ಟು ಕೃಷ್ಣನ ಪ್ರೀತಿಯನ್ನ ನಾವು ಅನುಭವಿಸಿದ್ರು ಕೂಡ ನಮಗೆ ಕೃಷ್ಣ ಭಕ್ತಿ ಸೇವೆಯಲ್ಲಿ ಇರೋ ಅಂತಹ ಒಂದು ಆನಂದ ಏನು ಅನ್ನೋದು ಅರ್ಥ ಆಗುತ್ತೆ. ಆ ಪ್ರೀತಿಯನ್ನ ಕೊಡೋಕೆ ಚೈತನ್ಯ ಮಹಾಪ್ರಭು ಬಂದಿದ್ದು. ಆ ಪ್ರೀತಿ ಹೆಂಗ್ ಬರುತ್ತೆ? ಏನಿಲ್ಲ, ಅಪರಾಧಗಳಿಲ್ಲದೆ ಹರೇ ಕೃಷ್ಣ ಮಹಾಮಂತ್ರವನ್ನ ಜಪ ಮಾಡಿ ಸಿಂಪಲ್ ಆಗಿರಿ, ಸಿಂಪಲ್ ಆಗಿರ್ಬೇಕು, ಸರಳವಾಗಿರ್ಬೇಕು. ಸರಳವಾಗಿರುವಂತ ಹೃದಯವನ್ನ ಇಟ್ಕೊಂಡು ಭಗವಂತನ ಮುಂದೆ ಅಸಹಾಯಕರಾಗಿ, ತಪ್ಪು ಮಾಡಿದ್ರೆ ಭಗವಂತನ ಮುಂದೆ ಪಶ್ಚಾತ್ತಾಪ ಭಾವನ ಪಶ್ಚಾತ್ತಾಪನ ವ್ಯಕ್ತಪಡಿಸಿ, ಸಿಂಪಲ್ ಆಗಿ ಸರಳವಾಗಿ ಭಗವಂತನ ನಾಮ ಜಪವನ್ನ ಮಾಡ್ಕೊಂಡು ಹೋಗಿ ಈ ಹರೇ ಕೃಷ್ಣ ಮಹಾಮಂತ್ರಕ್ಕೆ ಕೃಷ್ಣನ ಪ್ರೀತಿಯನ್ನ ತಂದು ನಮ್ಮ ಹೃದಯದಲ್ಲಿ ಒಡ್ಡುವಂತ ಶಕ್ತಿ ಇದೆ. ನಾವೇನ್ ದೊಡ್ಡದಾಗಿ ಏನು ಭಯಂಕರವಾಗಿ ಮಾಡೋ ಅವಶ್ಯಕತೆ ಇಲ್ಲ. ಅಷ್ಟೊಂದು ಅವಶ್ಯಕತೆನೇ ಇಲ್ಲ. ಅಯ್ಯೋ ನನ್ ಕೈಗೆ ಆತದ ಪ್ರಭು, ಏನಿಲ್ಲ. ಸಿಂಪಲ್ ಆಗಿರುವಂತ ಹೃದಯ ಇಟ್ಕೊಳ್ಳಿ, ಸಿಂಪಲ್ ಆಗಿ ಅಪರಾಧಗಳು ಮಾಡ್ದಿರ ಇದ್ರೆ ಸಾಕು. ಗರ್ವವನ್ನ ಬಿಟ್ಟರೆ ಸಾಕು. ನಮ್ಮ ಅಹಂಕಾರವನ್ನ ಸ್ವಲ್ಪ ಪಕ್ಕಕ್ಕಿಟ್ರೆ ಆಯ್ತು ಭಗವಂತನ ಮುಂದೆ. ಭಗವಂತನ ಮುಂದೆ ನಾವು ಚಿಕ್ಕವರು ಅನ್ಕೊಂಡ್ರೆ ಆಯ್ತು, ಅಷ್ಟೇ ಬೇಕಾಗಿರೋದು. ಅಷ್ಟು ಬಿಟ್ಟು ಅಷ್ಟು ಆ ಥರ ಇಟ್ಕೊಂಡು ಸಿಂಪಲ್ ಆಗಿ ಹರೇ ಕೃಷ್ಣ ಮಹಾಮಂತ್ರ ಜಪ ಮಾಡಿ.
ಆಗೋಗುತ್ತೆ, ನಿಜವಾಗ್ಲೂ ಆಗೋಗುತ್ತೆ. ಕಣ್ಣಲ್ಲಿ ನೀರು ಬರ್ಸದೆ. ಹರೇ ಕೃಷ್ಣ ಮಹಾಮಂತ್ರ, ಹರೇ ಕೃಷ್ಣ ಮಹಾಮಂತ್ರ ಜಪ ಮಾಡ್ತಾ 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 ಕಣ್ಣಲ್ಲಿ ನೀರು ಬರ್ತದೆ. ಅದ್ಯಾಕೆ ಬರ್ತದೆ ಕಣ್ಣಲ್ಲಿ ನೀರು? ಅದೇನಕ್ಕೆ ಬರುತ್ತೆ ಕಣ್ಣಲ್ಲಿ ನೀರು? ಅದೇನಕ್ಕೆ ಬರುತ್ತೆ ಕಣ್ಣಲ್ಲಿ ನೀರು ಅಂದ್ರೆ, ಯಾಕೆ ಅಂದ್ರೆ ನಮ್ಮ ಹೃದಯದಲ್ಲಿ ಪರಿವರ್ತನೆ ಆಗ್ತಾ ಇದೆ. ಹೃದಯದಲ್ಲಿ ಆಗ್ತಾ ಇರುವಂತ ಪರಿವರ್ತನೆಗೆ ನಮ್ಮ ಕಣ್ಣಲ್ಲಿ ನೀರು ಬರ್ತಾ ಇದೆ. ಏನ್ ಪರಿವರ್ತನೆ ಆಗ್ತಾ ಇದೆ? ಏನ್ ಪರಿವರ್ತನೆ ಆಗ್ತಾ ಇದೆ ಅಂದ್ರೆ, ನಾವು ಹರೇ ಕೃಷ್ಣ ಮಹಾಮಂತ್ರವನ್ನ ಒಂದು ಸರಿಯಾದ ಅರ್ಥೈಸುವಿಕೆಯಲ್ಲಿ, ಒಂದು ಸರಿಯಾದ ಕ್ರಮದಲ್ಲಿ ನಾವು ಜಪ ಮಾಡ್ತಾ ಮಾಡ್ತಾ ಕೃಷ್ಣನ ಸೇವೆ ಮಾಡಬೇಕು, ಕೃಷ್ಣನ ಸೇವೆ ಮಾಡಬೇಕು ಅನ್ನೋ ಆಸೆ ಹೆಚ್ಚಾಗುತ್ತೆ. ಆ ಆಸೆ ಹೆಚ್ಚಾದಷ್ಟು, ಆ ಆಸೆ ಜಾಸ್ತಿ ಆದಷ್ಟು ಆದಷ್ಟು ಆದಷ್ಟು, ಅಯ್ಯೋ ನಾನು ಕೃಷ್ಣನ ಸೇವೆ ಮಾಡ್ತಾ ಇಲ್ವೇ, ಅಯ್ಯೋ ನಾನು ಕೃಷ್ಣನಿಗೆ ಸಂತೃಪ್ತಿ ಪಡಿಸ್ತಾ ಇಲ್ವೇ, ಅಯ್ಯೋ ನಾನು ಕೃಷ್ಣನ್ ಸೇವೆ ಮಾಡ್ಬೇಕು, ಅಯ್ಯೋ ನಾನು ಇಷ್ಟು ದಿನ, ಇಷ್ಟು ಜನ್ಮಗಳು, ಇಷ್ಟು ವರ್ಷಗಳು ನಾನು ವೇಸ್ಟ್ ಮಾಡ್ಕೊಂಡ್ಬಿಟ್ಟೆ, ಇಂತಹ ಒಂದು ಭಾವನೆಗಳು ಬರೋದಕ್ಕೆ ಶುರುವಾಗುತ್ತೆ. ಇಂತಹ ಒಂದು ಭಾವನೆಗಳು ಬಂದು ಕಣ್ಣಲ್ಲಿ ನೀರು ಬರ್ತದೆ, ಕಣ್ಣಲ್ಲಿ ನೀರು ಬರುತ್ತೆ. ಅಯ್ಯೋ ಕೃಷ್ಣ, ನಾನು ನಿನ್ ಸೇವೆ ಮಾಡ್ಲಿಲ್ಲವೇ, ಅಯ್ಯೋ ನಾನು ಎಷ್ಟು ದಿನ ಯಾಮಾರ್ಬಿಟ್ನೆ, ಅಯ್ಯೋ ಇದು ಮಾಡ್ಲಿಲ್ವೇ. ಇದನ್ನೇನಂತಾರೆ? ಇದನ್ನೇ ಪ್ರೀತಿ ಅನ್ನೋದು, ಇದನ್ನೇ ಪ್ರೀತಿ ಅನ್ನೋದು. ಆ ಒಂದು ವಿರಹ ಭಾವ ಬರ್ತದೆ. ಕೃಷ್ಣನ್ ಸೇವೆ ಮಾಡ್ಬೇಕು, ನಾನು ತಪ್ಪು ಮಾಡ್ಬಿಟ್ಟೆ, ನಾನು ಭಗವಂತ. ಆ ಒಂದು ಕಣ್ಣಲ್ಲಿ ನೀರು ಬರೋದ್ರಲ್ಲಿ ಏನಿರುತ್ತೆ? ಸಾಗರದಷ್ಟು ಆನಂದ ಇರ್ತದೆ. ಕೃಷ್ಣನ್ ಸೇವೆ ಮಾಡ್ಲಿಲ್ವೇ, ಇಷ್ಟು ದಿನ ಯಾಮಾರ್ಬಿಟ್ನೆ ನಾನು ಅಂತ ತಿಳ್ಕೊಂಡು ಕಣ್ಣೀರ್ ಹಾಕೋದ್ರಲ್ಲಿ ಸಾಗರದಷ್ಟು ಆನಂದ ಐತೆ. ನಾವು ಮಾಮೂಲಿಯಾಗಿ ಅಳ್ತೀವಲ್ವಾ ಅದಕ್ಕೆ ಇದಕ್ಕೆ, ಅದ್ರಾಗ ಏನ್ ಆನಂದ ಇರಲ್ಲ, ಅದ್ರ ಬರೀ ದುಃಖ ಇರುತ್ತೆ. ಆದ್ರೆ ಕೃಷ್ಣನ್ಗೋಸ್ಕರ ಅಳೋದ್ರಲ್ಲಿ ಏನಿದೆ? ಸಾಗರದಷ್ಟು ಆನಂದ ಐತೆ. ಅದಕ್ಕೆ ಏನಾದ್ರೂ ಅಳೋದಿದ್ರೆ ಕೃಷ್ಣನ್ಗೋಸ್ಕರ ಅಳ್ಬೇಕು. ಅರ್ಥ ಆಯ್ತಾ? ಸೊ ಅಂತಹ ಒಂದು ಮಂತ್ರವನ್ನ ಕೊಟ್ಟಿರೋವಂಥದ್ದು ಚೈತನ್ಯ ಮಹಾಪ್ರಭುಗಳು. ನಾವೇನು ಅಂತ ಇಂಥ ಮಂತ್ರನ ಜಪ ಮಾಡ್ತಾ ಇಲ್ಲ. ಇದು ಸಾಮಾನ್ಯವಾಗಿರುವಂತ ಮಂತ್ರ ಅಲ್ಲ.
ನಮ್ಮ ಭೌತಿಕವಾಗಿರುವಂಥ ಮನಸ್ಸಿನಲ್ಲಿ, ನಮ್ಮ ಹೃದಯದಲ್ಲಿ, ನಮ್ಮ ಬುದ್ಧಿಯಲ್ಲಿ ಅಡಗಿರೋ ಅಂತ, ಸ್ಟೋರ್ ಆಗಿರೋ ಅಂತ ಎಲ್ಲ ಭೌತಿಕವಾಗಿರುವಂತ ಗಬ್ಬು ವಾಸೆಗಳನ್ನ, ಕಚಡನ ತೆಗೆದು ಬಿಸಾಕೋ ಅಂತ ಶಕ್ತಿ ಇರುವಂತ ಒಂದೇ ಒಂದು ಮಂತ್ರ ಈ ಹರೇ ಕೃಷ್ಣ ಮಹಾಮಂತ್ರ, ಭಗವಂತನ ನಾಮ. ಭೌತಿಕವಾಗಿರುವಂತ ಒಂದು ಗಲೀಜನ್ನ ತೆಗೆದು ಹಾಕುತ್ತೆ. ದಿನೇ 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 ನಮ್ಮ ಹೃದಯವನ್ನು ಶುದ್ಧಿಗೊಳಿಸುತ್ತೆ, ಶುದ್ಧಿ ಮಾಡಿಸುತ್ತೆ. ನಮ್ಮ ಎಲ್ಲೋ ಎಷ್ಟೋ ಜನ್ಮ ಜನ್ಮಗಳಿಂದ ಮಾಡಿರುವಂತ ಪಾಪಗಳನ್ನ ಹೋಗಲಾಡಿಸುತ್ತೆ. ಕಾಲಕ್ರಮೇಣವಾಗಿ ನಮ್ಮ ಎಲ್ಲ ಪಾಪಗಳು ಕ್ಷೀಣಿಸ್ತಾ ಇದ್ದಂಗೆ, ನಮ್ಮ ಎಲ್ಲ ಅಪರಾಧಗಳು ಕ್ಷೀಣಿಸ್ತಾ ಇದ್ದಂಗೆ, ನಾವು ಹೆಚ್ಚು ತೀವ್ರತೆಯಿಂದ ಭಗವಂತನ ನಾಮವನ್ನ ಜಪ ಮಾಡ್ತಾ ಇದ್ದಂಗೆ ನಮಗೆ ಈ ಭಾವನೆಗಳು ಶುರುವಾಗುತ್ತೆ. ಅಯ್ಯೋ, ನಾನು ಕೃಷ್ಣನ್ ಸೇವೆ ಮಾಡ್ಲಿಲ್ವೇ, ಹೃದಯದಿಂದ ಕೃಷ್ಣನ ಸೇವೆ ಮಾಡ್ಬೇಕು, ಕೃಷ್ಣನ ನಿನ್ನ ಸೇವೆ ಮಾಡ್ಬೇಕು, ಕೃಷ್ಣನ ನಿನ್ನ ಸೇವೆ ಮಾಡ್ಬೇಕು ಅಂತ ಅನಿಸ್ತಾ ಇರುತ್ತೆ. ಹೃದಯದಲ್ಲಿ ಜಪ ಮಾಡ್ತಾ ಇದ್ರೆ ಕಣ್ಣಲ್ಲಿ ನೀರ್ ಬರ್ತಾ ಇರುತ್ತೆ. ನೋಡಿ ಎಷ್ಟು ಅದ್ಭುತವಾಗೈತೆ. ಇದೇನು ಬರೀ ನಮ್ ಜೀವನದಲ್ಲಿ ಏನ್ ತೊಂದ್ರೆ ಇಲ್ದಿರೋ ಇರೋವಾಗ ಮಾತ್ರ ಹಿಂಗಾಗುತ್ತೆ ಅಂತಲ್ಲ. ನಮ್ ಜೀವನದಲ್ಲಿ ಇನ್ನ ಏನಾದ್ರೂ ತೊಂದರೆ ಆದ್ರೆ ಇನ್ನ ಜಾಸ್ತಿ ಈ ಆನಂದದ ಬಾಷ್ಪಗಳು ಬರುತ್ತೆ. ಪ್ರತಿ ಸಲ ನಮ್ ಜೀವನದಲ್ಲಿ ಎಡವಟ್ಟಾದಾಗ, ಹೆಚ್ಚು ಕಡಿಮೆ ಆದಾಗ ನಮ್ಗೆ ಗೊತ್ತಾಗ್ತಾ ಇರುತ್ತೆ, ಓ ಅದಕ್ಕೆ ಕೃಷ್ಣ ಭಕ್ತಿ ಸೇವೆ ಅನ್ನೋದು ಮಾಡಬೇಕು, ಈ ಭೌತಿಕ ಜೀವನ ಅಂದ್ರೆ ಹಿಂಗೆ ಇರ್ತದೆ. ಅದಕ್ಕೆ ನಾವು ನೋಡೋ ಅಂತ ನೋಟ, ನಾವು ಒಂದು ಸಂದರ್ಭನ ಗ್ರಹಿಸೋ ಅಂತ ವಿಧಾನ ಅದು ಚೇಂಜ್ ಆಗ್ತಾ ಇರುತ್ತೆ ನಾವು ಭಕ್ತಿ ಸೇವೆಯಲ್ಲಿ ಮುಂದೆ ಹೋಗ್ತಾ ಇದ್ದಂಗೆ. ಅದಕ್ಕೆ ಏನಾದ್ರೂ ಒಂದು ಸಿಚುಯೇಷನ್ ಅಲ್ಲಿ ಅದು ಚೆನ್ನಾಗಿ ಸೀರಿಯಸ್ ಆಗಿ ಅಭ್ಯಾಸ ಮಾಡುವಂತ ಭಕ್ತರು ನೋಡುವಂತ ರೀತಿನೇ ಬೇರೆ ಇರುತ್ತೆ. ನಾವು ಇವಾಗ ಇವಾಗ ಭಕ್ತಿ ಸೇವೆಯಲ್ಲಿ ಇರೋದ್ರಿಂದ ನಾವು ನೋಡುವಂತ ರೀತಿನೇ ಬೇರೆ ಇರುತ್ತೆ. ನಮ್ಗೇನ್ ಅನ್ಸುತ್ತೆ, ಅಯ್ಯೋ ಅವ್ರು ಭಕ್ತಿ ಸೇವೆ ಮಾಡ್ತಾ ಇದ್ರು, ಅವ್ರು ಚೆನ್ನಾಗಿ ಜಪ ಮಾಡ್ತಾ ಇದ್ರು, ಅವ್ರಿಗೆ ಯಾಕೆ ಹಿಂಗ್ ಮಾಡ್ದ ದೇವ್ರು, ಅವ್ರಿಗೆ ಯಾಕೆ ಹಿಂಗ್ ಮಾಡ್ದ ಕೃಷ್ಣ, ಕೃಷ್ಣ ಅನ್ನೋ ನಿಜವಾಗ್ಲೂ ಇದಾನ, ಈ ರೀತಿ ಕಾಣಿಸುತ್ತೆ ಅನ್ಸುತ್ತೆ ನಮ್ಗೆ. ಆದ್ರೆ ಭಕ್ತಿ ಸೇವೆಯಲ್ಲಿ ಮುಂದೆ ಹೋಗಿರುವಂತ ಭಕ್ತನ್ಗೆ ಅವನ್ಗೆ ಬೇರೆ ರೀತಿ ಅನ್ಸುತ್ತೆ. ಸಂದರ್ಭ ಒಂದೇ.
ಅರ್ಥ ಆಯ್ತಾ? ಸೊ ಹಂಗಾಗಿ ನಾವು ಈ ಭಕ್ತಿ ಸೇವೆಗೆ ಬಂದಿರೋದೇ ಒಂದು ಜನ್ಮ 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 ಜನ್ಮಗಳ ಒಂದು ಅದೃಷ್ಟ. ಯಾರು ಬರಕ್ಕಾಗಲ್ಲ. ಬಟ್ ಏನೋ ಯಾವುದೋ ಜನ್ಮಗಳಲ್ಲಿ ನಾವು ಸುಕೃತಿನ ಮಾಡ್ಕೊಂಡಿರೋದಕ್ಕೆ ಇಲ್ಲಿ ಬಂದಿದ್ದೀವಿ. ನಾವೇನಾದ್ರೂ ಇವಾಗ ಸ್ವಲ್ಪ ಸರಳ ಹೃದಯದಿಂದ, ಸ್ವಲ್ಪ ತೀವ್ರತೆಯಿಂದ ನಾವು ಈ ಭಕ್ತಿ ಸೇವೆನ, ಈ ಭಗವಂತನ ನಾಮನ ಜಪ ಮಾಡಿದ್ರೆ ಏನೇನು ಏನೇನು ಆಗುತ್ತೆ ಗೊತ್ತಾ? ನಮ್ಮ ಹೃದಯದಲ್ಲಿ ಏನೇನು ಆಗುತ್ತೆ ಗೊತ್ತಾ? ಭಯಂಕರ ಬದಲಾವಣೆ ಆಗುತ್ತೆ. ದುಃಖಗಳಿಂದ ಕೂಡ್ಕೊಂಡಿರುವಂತ ನಮ್ಮ ಜೀವನವನ್ನ ಪೂರ್ತಿ ಆನಂದದ ಸ್ಥಿತಿಗೆ ಕರ್ಕೊಂಡು ಹೋಗ್ಬಿಡುತ್ತೆ. ಸ್ವಲ್ಪ ತೀವ್ರತೆಯಿಂದ ಮಾಡ್ಬೇಕಷ್ಟೆ. ಸೊ ಅದ್ ಮಾಡ್ಬೇಕಂದ್ರೆ ನಾವು ಭಕ್ತಿ ಸೇವೆಯಿಂದ ಏನು ಬಯಸ್ಬಾರ್ದು. ನಾವೇನ್ ಬಯಸ್ಬೇಕು? ನಾನು ನಿನ್ನ ಒಳ್ಳೆ ಸೇವಕನಾಗ್ಬೇಕು, ನಾನ್ ನಿನ್ನ ಮರಿಬಾರ್ದು, ನನ್ಗೆ ಏನಾದ್ರೂ ಭೌತಿಕವಾಗಿರುವಂತ ಆಸೆ ಇದ್ರೆ ತೆಗೆದ್ಬಿಡು, ನಾನು ನಿನ್ನನ್ನ ಚೆನ್ನಾಗಿ ಇನ್ನ ಭಜನೆ ಮಾಡ್ಬೇಕು, ನಿನ್ಗೆ ಚೆನ್ನಾಗಿ ಸೇವೆ ಮಾಡ್ಬೇಕು. ಇದು ಒಂದು ಭಕ್ತನಿಗಿರುವಂತ ಆಸೆ. ಇದು ಬಿಟ್ಟು ಬೇರೆ ಏನು ಆಸೆ ಇಟ್ಕೊಳ್ಳೋಂಥ ಅವಶ್ಯಕತೆನೇ ಇಲ್ಲ. ಮುಕ್ತಿ ಬೇಕು, ಜನಗಳು ಬೇಕು, ಸ್ತ್ರೀ ಇರ್ಬೇಕು, ಹಣ ಬೇಕು, ಆಸ್ತಿ ಬೇಕು, ಐಶ್ವರ್ಯ ಬೇಕು, ಏನು ಕೇಳಬಾರ್ದು ಕೃಷ್ಣನನ್ನು. ಅರ್ಥ ಆಯ್ತಾ? ಇದು ಇವತ್ತು ಇಲ್ಲಿ ನಿಲ್ಲಿಸ್ತಾ ಇದ್ದೀನಿ. ಏನಾದ್ರು ಪ್ರಶ್ನೆ ಇದ್ರೆ ಹೇಳಿ.